ಮಾಡಿದೆ. ನಮ್ಮ ಇಂಟೆನ್ಸಿವಿಸ್ಟ್ ಡಾಕ್ಟರ್ ಪ್ರೀತಿ ಕೋಳೇಕರ್ ಮೇಡಮ್ ಅವರು, ಆಮೇಲೆ ವಿಪುಲ್ ಕೋಳೇಕರ್ ಮೇಡಮ್, ಆಮೇಲೆ ನನ್ನೆಲ್ಲ ಅಚ್ಚುಮೆಚ್ಚಿನ ನರ್ಸಿಂಗ್ ಸ್ಟಾಫ್, ನರ್ಸಿಂಗ್ ಅಧಿಕಾರಿಗಳು ಭಾಳ ಹೃದಯಪೂರ್ವಕ ಕೆಲಸ ಮಾಡಿದರು. ಯಾರೂ ಇದನ್ನು ಮಾಡಲಿಲ್ಲ.
HB ಇರ್ಬೋದು, BP ಇರ್ಬೋದು.
ಆಮೇಲೆ ಮಗುವಿನ ನಾವು BP ನೋಡಿದ್ವಿ. ಇಲ್ಲಿ ಬರ್ರಿ ನೀವೆಲ್ಲರೂ. ಹಾಂ, ಮಗುವಿನ BP ನೋಡಿದೇವಿ, ಅದು ಕರೆಕ್ಟ್ ಇತ್ತು. ಹೈಪೋಗ್ಲೈಸ್ಮಿಯಾ ಮತ್ತು ನಮ್ಮ ಮೆಡಿಕಲ್ ಭಾಷೆದಾಗ ಹೈಪೋವ್ಯಾಲಿಮಿಕ್ ಶಾಕ್ ಆ ಥರ ಯಾವುದೂ ಏನೂ ಆಗಿಲ್ಲ. ಹಾಂ, ನಾವು ಇಲ್ಲಿ ಶುಗರ್ ಚೆಕ್ ಮಾಡಿದಾಗ 96 ಶುಗರ್ ಇತ್ತು. ಆಮೇಲೆ ನಾವು ಓರಲ್ ಫ್ಲೂಯಿಡ್ ಹಾಕಿ ಮಗುವಿಗೆ ತಾಯಿಗೆ ಎದೆ ಹಾಲಿಗೆ ಹಚ್ಚಿ ಹಾಲು ಕುಡಿಸಿ ಕಳಿಸ್ಕೊಟ್ಟೆವು. ಇಲ್ಲಿದ್ದ ಮಗುಗೆ ಅವಶ್ಯಕತೆ ಯಾವುದೇ ಆದರೂ ಬೇಕಾದಂಥ ಅವಶ್ಯಕತೆ ಚಿಕಿತ್ಸೆ ಇದ್ದರೆ ಮಾತ್ರ ನಮಗೆ ಇದು ಅಲ್ಲಿ ಕಳಿಸುವಂಥ ವ್ಯವಸ್ಥೆ ಆಗಿ ಮಾಡೇವಿ ನಾವು ಅಷ್ಟೇ. ಅದರ್ವೈಸ್ ನಾವು ಇಲ್ಲಿಂದ ಕಳಿಸ್ಬೇಕಾದ್ರೆ ನಮ್ಮದು ಒಂದು ಏನು ಗುರಿ ಅಂದ್ರೆ, ನಾವು ನಿನ್ನೆ 18 ತಾಸು ನಮ್ಮ ಸಿಬ್ಬಂದಿ ಎಲ್ಲ ಅದಕ್ಕೆ ತೊಂದರೆಗೊಳಪಟ್ಟಿದ್ರು. ಸಿಂಗಲ್ ಮ್ಯಾನ್ ಇರೋದ್ರಿಂದ ಅಲ್ಲಿ ಒಂದು ಸ್ವಲ್ಪ ಹೆಚ್ಚಿನ ಅನುಕೂಲ ಹಾಕೋದತ್ತು ಕಳಿಸ್ಕೊಟ್ಟು
ಅಲ್ಲ, ಈಗ ಯಾಕೆ ಇಷ್ಟೆಲ್ಲ ಆರೋಗ್ಯ ಇದ್ರು ಕೂಡ ಇನ್ನು ಮುಂಜಾಗ್ರತಾ ಕ್ರಮ ಕಳಿಸಿದ್ರು ಹೆಂಗೆ?
ಮುಂಜಾಗ್ರತಾ ಕ್ರಮವಾಗಿ ಕಳಿಸಿದ್ಕೊಂಡು CT scan ಮಾಡೋದಾಗಲಿ, ಬ್ರೈನಿಗೆ ಎಡಿಮೆ ಅದು ಬಂದಿದ್ದು ಅಂಥ ಒಂದು ಸ್ವಲ್ಪ ಟೈಮ್ ಆದ್ಮ್ಯಾಗ ಗೊತ್ತಾಕಿರ್ತಾವೆ.
CT scan ಮಾಡೋದು.
ಅಂಥವು ಏನಾರು ಪ್ರಸಂಗ ಬಂದ್ರೆ ಅಲ್ಲಿ ತುರ್ತಾಗಿ ಚಿಕಿತ್ಸೆ ಇರ್ತದತ್ತೆ ಅನ್ನೋ ಒಂದು ವಿಷಯದಿಂದ ಮಾತ್ರ ಕಳಿಸ್ಕೊಟ್ಟಿತ್ತು ಅದು.
ಆಂಬ್ಯುಲೆನ್ಸ್ ಬರುವಾಗ ಮಗು ಆಟ ಆಡ್ತಾ ಇತ್ತು ಆಂಬ್ಯುಲೆನ್ಸ್.
ಹೌದು, ಆಂಬ್ಯುಲೆನ್ಸ್ ಬರುವಾಗ ಮಗು ಆಟ ಆಡ್ತಾಯಿತ್ತು, ಮಗು ಅಮ್ಮ ಅಮ್ಮ ಅಂತ ಅಳ್ತಾಯಿತ್ತು. ಅದನ್ನು ನೋಡಿ ಇವತ್ತು ನಮ್ಮ ಆಸ್ಪತ್ರೆ ಸಿಬ್ಬಂದಿ ಎಲ್ಲರ ಕಣ್ಣಾಗೂ ನೀರು ಬಂದವು. ಇಂಥ ಹೃದಯ ಸ್ಪರ್ಶಿ ಕೆಲಸ ನಮ್ಮ ಆಸ್ಪತ್ರೆಗೆ ಇರೋಂಥ ಕಳಂಕನ ದೂರ ಮಾಡ್ತು ಅಂತ ಅನ್ಸ್ಕೊಳ್ತಾ ಇದ್ದೀನಿ ನಾನು ಸರ್.
ತಮ್ಮ ಹೆಸರು ಸರ್?
ನಾನು ಡಾಕ್ಟರ್ ಈರಣ್ಣ ಧಾರವಾಡ್ಕರ್, ಮುಖ್ಯ ವೈದ್ಯಾಧಿಕಾರಿಗಳು, ತಾಲೂಕಾ ಜನರಲ್ ಹಾಸ್ಪಿಟ್ಲ್, ಇಂಡಿ.